ಮಡಿಕೇರಿ ಕರಗ ಉತ್ಸವದೊಂದಿಗೆ ದಸರಾಗೆ ವಿದ್ಯುಕ್ತ ಚಾಲನೆ ದೊರೆಯಲಿದ್ದು, ಅಕ್ಟೋಬರ್ 4ರಿಂದ 12ರವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಗರದ ಗಾಂಧಿ ಮೈದಾನದ ಕಲಾ ಸಂಭ್ರಮ ವೇದಿಕೆಯಲ್ಲಿ ನಡೆಯಲಿದೆ ಎಂದು ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ತಿಳಿಸಿದ್ದಾರೆ. ನಗರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಮಡಿಕೇರಿ ದಸರಾ ಸಮಿತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಡಿಕೇರಿ ದಸರಾ ಜನೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮ ಸಮಿತಿ ವತಿಯಿಂದ ವಿವಿಧ ದಸರಾ ಕಾರ್ಯಕ್ರಮಗಳು ಜರುಗಲಿವೆ ಎಂದರು.
ಈ ವರ್ಷ ಕರ್ನಾಟಕ ಸರ್ಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಈ ವರ್ಷ ನಮ್ಮ ಮಡಿಕೇರಿ ದಸರಾಗೆ 1 ಕೋಟಿ 50 ಲಕ್ಷ ಫಂಡು ಈಗ ಬಿಡುಗಡೆ ಆಗ್ತಿದೆ. ಅದರ ಜೊತೆಗೆ ಗೋಣಿಕೊಪ್ಪ ದಸರಾಗೆ 75 ಲ್ಯಾಕ್ಸ್ ಈಗ ಬಿಡುಗಡೆ ಆಗ್ತಿದೆ. ಇದರಲ್ಲಿ ಹಲವಾರು ಕಾರ್ಯಕ್ರಮಗಳು ನಾವು ಎಲ್ಲ ದಸರಾ ಸಮಿತಿಯಿಂದ ಮತ್ತು ಉಪ ಸಮಿತಿಯಿಂದ ನಾವು ರೆಡಿ ಮಾಡ್ಕೊಂಡು ಆಗಿತ್ತು. ಅದರಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಗಳಿಗೆ ಕೆಲವು ಅದು ಬಹುಖ್ಯಾತಿ ಎಲ್ಲ ಸ್ಟಾರ್ಸ್ಗಳು ಬರ್ತಾರೆ, ಸಿಂಗರ್ಸ್ ಬರ್ತಾರೆ, ಮತ್ತು ಅದ್ರ ಜೊತೆಗೆ ಲೋಕಲ್ ಟ್ಯಾಲೆಂಟ್ ಅವರಿಗೆ ಕೂಡ ನಮ್ಮ ವೇದಿಕೆ ಕೂಡ ನಾವು ಕೊಟ್ಟು ಅವರು ಟ್ಯಾಲೆಂಟನ್ನು ಎಲ್ಲರಿಗೆ ಗೊತ್ತಾಗಲಿ ಮತ್ತು ಸ್ಥಳೀಯ ಅವರಿಗೆ ಒಂದು ಅವಕಾಶ ಕೊಡಬೇಕಂತ ನಾವು ಒಂದು ತೀರ್ಮಾನ ತಗೊಂಡಾಯಿತು. ಅದರಲ್ಲಿ ನಮ್ಮ ಜಿಲ್ಲೆ ದಸರಾ ಸಮಾರಂಭ 3ನೇ ಅಕ್ಟೋಬರಿಗೆ ಈಗ ಕರಗ ಪೂಜಾ, ಶಕ್ತಿಪೀಠ ಪೂಜಾ ಅವರಿಂದ ನಾವು ಶುರು ಮಾಡ್ತೀವಿ. ಅದು ನಮ್ಮ ಮಡಿಕೇರಿ ದಸರಾದು ಒಂದು ಪದ್ಧತಿ ಇದೆ, ಸಂಸ್ಕೃತಿ, ಇತಿಹಾಸ ಇದೆ. ಅದು ಆದಮೇಲೆ ನಾಳೆ 4ನೇಗೆ ಒಂದು ಉದ್ಘಾಟನೆ ಸಮಾರಂಭ ಆಗ್ತದೆ. ಅದ್ರ ಜೊತೆಗೆ ಒಂದು ಕೆಲವು ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ಅದರ ಆಗುತ್ತೆ.